ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಝಾನ್ಸಿಗೆ ರಾಘು ಯಾವ ಜನ್ಮದಲ್ಲಿ ಏನೋ ಪಾಪ ಮಾಡಿದ್ನೋ ನನ್ನ ಜೀವನದಲ್ಲಿ ಗಂಟು ಬಿದ್ದಿದ್ದೀರಾ ಅಂತ ಅಲ್ಲಿಂದ ಹೋಗ್ತಾನೆ. ಈಚೆ ತಾತ ರಾಯ್ ಹತ್ರ ನಮ್ಮ ಮೊಮ್ಮಗಳನ್ನ ಒಂದ್ಸಲ ನಾವೇ ಹೋಗಿ ನೋಡ್ಕೊಂಡು ಬರೋಣ ಅಂತಾರೆ. ಆದರೆ ಸರ್, ರಾಘು ಸರ್ ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂತಿರೋದು ಮಿಸ್ ಆಗುತ್ತೆ ಅಂತ ನೋಡ್ತಿದ್ದೆ ಅಂತಾನೆ ರಾಯ್. You are right Roy, ನೀನು ಹೇಳ್ದಂಗೆ ಮಾಡೋಣ ಅಂತಾರೆ ತಾತ. ಈಚೆ ಝಾನ್ಸಿ ರೂಮಲ್ಲಿರೋದನ್ನೆಲ್ಲ ಕೆಳಗೆ ಬಿಸಾಕಿ, ಇವರೆಲ್ಲ ನನ್ನ ಏನಂತ ತಿಳ್ಕೊಂಡಿದ್ದಾರೆ, ತಾಳ್ಮೆಯಿಂದ ಇದ್ದೀನಿ ಅಂತ ನನ್ನ ಕೈನಲ್ಲಿ ಏನೂ ಆಗಲ್ಲ ಅಂದ್ಕೊಂಡಿದ್ದಾರೆ, ಸುಮ್ಮನೆ ಇದ್ದರೆ ನನ್ನ ರೋಬೋಟ್ ಅನ್ಕೋತಾರೆ ಅಂತ ಕೈಗೆ ಸಿಕ್ಕಿರೋದನ್ನೆಲ್ಲ ಬಿಸಾಕ್ತಿರ್ತಾಳೆ. ಆಗ ರಾಘು ಬಂದು, ನಿಲ್ಲಿಸಿ ಮೇಡಮ್, ಏನು ಮಾಡ್ತಿದ್ದೀರಾ? ಅಲ್ಲ ಮೇಡಮ್, ಕನ್ನಡಿ ಕೈಜಾರಿ ಕೆಳಗಡೆ ಬಿದ್ರೇ ಪನಿಷ್ಮೆಂಟ್ ಇದೆ, ಅಂಥದ್ರಲ್ಲಿ ನೀವು ಬೇಕು ಬೇಕು ಅಂತ ಕನ್ನಡಿ ಒಡೆದು ಹಾಕ್ತಿದ್ದೀರಲ್ಲ, ಅಜ್ಜಿ ಸುಮ್ಮನೆ ಬಿಡ್ತಾರಾ ನಿಮ್ಮನ್ನು ಅಂತಾನೆ ರಾಘು. ಇದೇನು ಮನೆನಾ ಅಥವಾ ಜೈಲ? ನನಗೆ ಇರೋದಕ್ಕೆ ಕಷ್ಟ ಆಗ್ತಿದೆ, ನರ್ಕ ಅನ್ನಿಸ್ತಿದೆ ಅಂತಾಳೆ ಝಾನ್ಸಿ. ಆಗ ರಾಘು ಅವಳ ಬ್ಯಾಗ್ನ ಕೊಟ್ಟು, ನಿಮಗೆ ಕಷ್ಟ ಆದರೆ ನೀವು ಹೊರಡ್ಬೋದು, ನೀವು ಇಲ್ಲಿಂದ ಹೋಗ್ತೀರಾ ಅಂದರೆ ನಿಮ್ಮನ್ನು ತಡೆಯೋರು ಇಲ್ಲ ಕೇಳೋರು ಇಲ್ಲ, ಧಾರಾಳವಾಗಿ ಹೊರಡ್ಬೋದು ಅಂತಾನೆ ರಾಘು. ನಿಜವಾಗ್ಲೂ ನೀನು ನನ್ನ ಗಂಡನ ಅಂತಾಳೆ ಝಾನ್ಸಿ. ಅಲ್ಲ ಅಂತಾನೆ ರಾಘು. ಮತ್ತೆ ಈ ತಾಳಿ ಅಂತಾಳೆ ಝಾನ್ಸಿ. ನಿಮ್ಮ ಪ್ರಕಾರ ಇದು ತಾಳಿ ಇರಬಹುದು ಮೇಡಮ್, ಆದರೆ ನನ್ನ ಪ್ರಕಾರ ಕಮಿಟ್ಮೆಂಟ್ ಅನ್ನೋ ಅಗ್ರಿಮೆಂಟ್ ಪೇಪರ್ ಮೇಲೆ ಸೈನ್ ಹಾಕಿರೋದು ಅಷ್ಟೇ. ನಿಮ್ಮ ಪ್ರಕಾರ ಈ ತಾಳಿ ಅನ್ನೋದು ಬೇಲಿಯಾಗಿತ್ತು, ಸರಪಳಿಯಾಗಿತ್ತು, 30 ದಿನ ಆದಮೇಲೆ ಕಳಚಿ ಬಿಡ್ತಿತ್ತು ತಾನೇ? ಅದೇ ಭಾವನೆಯಲ್ಲಿ ನಾನಿದ್ದೆ ಮೇಡಮ್. ಈಗ 30 ದಿನ ಮುಗ್ದಿದೆ, ಸಂಬಂಧನೂ ಕಳೆದಿದೆ ಅಂದಮೇಲೆ ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ ಅಂತಾನೆ ರಾಘು. ಈ ಮಾತನ್ನು ನೀನು ಹೇಳ್ತಿದ್ದೀಯಾ ಅಂತಾಳೆ ಝಾನ್ಸಿ. ಹೌದು ಅಂತಾನೆ ರಾಘು. ತಾಳಿಗೆ ನೀನು ಎಷ್ಟು ಮಹತ್ವ ಕೊಡ್ತಿದ್ದೆ, ಗಂಡ ಹೆಂಡತಿ ಸಂಬಂಧಕ್ಕೆ ಎಷ್ಟು ಬೆಲೆ ಕೊಡ್ತಿದ್ದೆ, ಅಂಥವನು ಈ ರೀತಿ ಮಾತಾಡ್ತಿದ್ದೀಯಾ ಅಂದರೆ ನನಗೆ ನಂಬೋಕೆ ಆಗ್ತಿಲ್ಲ ಅಂತಾಳೆ ಝಾನ್ಸಿ. ಮದುವೆ ಅನ್ನೋದು ಎರಡು ಕುಟುಂಬಗಳು ಒಪ್ಪಿ ಎರಡು ಮನಸ್ಸುಗಳು ಸೇರಬೇಕಾದ್ದು, ಇಲ್ಲಿ ಅದು ಯಾವುದೂ ಆಗಲ್ಲ ಅಂದಮೇಲೆ ಇದು ಇಷ್ಟದ ಮದುವೆ ಅಲ್ಲ ಮೇಡಮ್, ನಿಮಗೆ ಗೊತ್ತು ತಾನೇ ಕಷ್ಟದಿಂದ ಆಗಿರೋ ಮದುವೆ ಅಂತ ಅಂತಾನೆ ರಾಘು. ಈ ತಾಳಿ ಅಂದರೆ ಏನು, ಮದುವೆ ಅಂದರೆ ಏನು, ಈ ಗಂಡ ಹೆಂಡತಿ ಸಂಬಂಧ ಅಂದರೆ ಏನು ಅನ್ನೋದು ನನಗೆ ಇವಾಗ ಅರ್ಥ ಆಗ್ತಿದೆ ರಾಘು, ನಿನಗೂ ಅರ್ಥ ಆಗಿದೆ, ಆದರೆ ನಿನ್ನ ಮನೆಯವರಿಗೋಸ್ಕರ ಇಲ್ಲ ಅಂತ ಹೇಳ್ತಿದ್ಯಾ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತಾಳೆ ಝಾನ್ಸಿ. ಈ ಸಂಬಂಧಕ್ಕೆ ನನ್ನ ಹತ್ರ ಬೆಲೆನೇ ಇಲ್ಲ, ನಿಮಗೆ ಇಲ್ಲಿರೋದಕ್ಕೆ ಕಷ್ಟ ಆಗ್ತಿದೆ ಅಂದರೆ ಇದು ಯಾಕೆ ಬಲವಂತದಿಂದ ಬದುಕಬೇಕು? ನೀವೇ ಹೇಳ್ತಿದ್ರಲ್ಲ ಬದುಕಿದರೆ ಇಷ್ಟಪಟ್ಟು ಬದುಕಬೇಕು, ಅದೇ ರೀತಿ ಬದುಕಬೇಕು, ಇದೇ ರೀತಿ ಬದುಕಬೇಕು ಅಂತ, ಮತ್ತ್ಯಾಕೆ ಕಷ್ಟಪಡ್ತಿದ್ದೀರಾ ಅಂತಾನೆ ರಾಘು. ಕಷ್ಟಪಟ್ಟಿಲ್ಲ, ಇಷ್ಟಪಟ್ಟೇ ಇರೋದು. ನಾನು ಇದನ್ನೆಲ್ಲ ಒಡೆದು ಹಾಕಿರ್ಬೋದು, ಸರಿ ಒಡೆಯಲ್ಲ, ಇಲ್ಲಿರೋದಕ್ಕೆ ಬಂದಿರೋದು, ಸೊಸೆಯಾಗಿ ಬಾಳೋಕೆ ಬಂದಿರೋದು, ಬಾಳೇ ಬಾಳ್ತೀನಿ ಅಂತಾಳೆ ಝಾನ್ಸಿ. ಬಾಳ್ತೀನಿ ಅಂತ ಬಾಯಿ ಬಡ್ಕೊಂಡ್ರೆ ಸಾಲಲ್ಲ, ನಮ್ಮನೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಪ್ರಕಾರ ಇರಬೇಕು, ತಗೋ ಅಂತ ಪೊರಕೆನೆ ಕೊಟ್ಟು ಕಸ ಗುಡಿಸು ಅಂತಾಳೆ ಪಲ್ಲವಿ. ಈಗ ತಾನೇ ನೀರು ತಂದು ಸುಸ್ತಾಗಿದ್ದೀನಿ ತಾನೇ ಅಂತಾಳೆ ಝಾನ್ಸಿ. ಸುಸ್ತಾಗಿದ್ಯಾ? ನಿನ್ನ ಮನೆಗೆ ಹೋಗಿ ರೆಸ್ಟ್ ತಗೋ ಹೋಗು, ಪ್ರತಿದಿನ ಹೀಗೆ ಇರುತ್ತೆ, ನೀನು ಇದಕ್ಕೆ ಅಡ್ಜಸ್ಟ್ ಆಗಿ ಇರ್ತೀನಿ ಅಂದರೆ ಇರ್ಬೋದು, ಇಲ್ಲದೇ ಇದ್ದರೆ ಹೋಗ್ಬೋದು ಅಂತಾಳೆ ಪಲ್ಲವಿ. ಸರಿ ಮಾಡ್ತೀನಿ ಅಂತ ತಾನೇ ಬಿಸಾಕಿರೋದನ್ನೆಲ್ಲ ಎತ್ತಿ ಇಡ್ತಾಳೆ ಝಾನ್ಸಿ. ಈಚೆ ಝಾನ್ಸಿ ಪೊರ್ಕೆ ಇಟ್ಕೊಂಡು ಹಾಲ್ಗೆ ಬಂದು ನೋಡಿದರೆ ಕಸ ಗುಡಿಸಿರೋ ಹಾಗೆ ಕಾಣಿಸುತ್ತೆ. ಕಸ ಗುಡಿಸ್ಬೇಕು ಅಂದ್ರಲ್ಲ, ಇಲ್ಲಿ ನೋಡಿದರೆ ಕಸನೇ ಇಲ್ವಲ್ಲ, ಕಸ ಹಾಕಿಬಿಟ್ಟು ಕಸ ಗುಡಿಸ್ಬೇಕು ಅನಿಸುತ್ತೆ, ಕಸ ತರ್ತೀನಿ ಅಂತ ಕಸ ತಂದು ಹಾಲ್ನಲ್ಲೆಲ್ಲ ಹಾಕ್ತಾಳೆ.
ಆಗ ಮಂಜುಳ ಬಂದು ಬಾಯಿ ಬುಡ್ಕೋತಾ, ಕತ್ತೆ ಮನೆಗೆ ಕಸ ಹಾಕ್ತಿದ್ಯಾ ಅಂತಾರೆ. ಲೀಸ್ಟ್ ಪ್ರಕಾರ ಕಸ ಗುಡಿಸ್ಬೇಕು ಅಂತಿತ್ತಲ್ಲ ಅಂತಾಳೆ ಝಾನ್ಸಿ. ಅದಕ್ಕ್ಯಾಕೆ ಮನೆ ಒಳಗೆ ಕಸ ತಂದು ಹಾಕ್ತಿದ್ಯಾ ಅಂತಾರೆ ಅಜ್ಜಿ. ಗುಡ್ಸೋಕೆ ಕಸ ಇರಲಿಲ್ಲ, ಅದಕ್ಕೆ ಕಸ ಹಾಕ್ತಿದ್ದೀನಿ ಅಂತಾಳೆ ಝಾನ್ಸಿ. ಅಯ್ಯೋ ಅತ್ತಿಗೆ ಕಷ್ಟ ಆಗಬಾರ್ದು ಅಂತ ನಾನೇ ಕಸ ಗುಡಿಸಿದ್ರೆ ಇವ್ರು ನೋಡಿದರೆ ಈ ಅವಾಂತರ ಮಾಡ್ಕೊಂಡಿದ್ದಾರೆ ಅಂತ ಯೋಚನೆ ಮಾಡ್ತಾಳೆ ಸಂಗೀತ. ನಿನ್ನ ತವರು ಮನೆಯಲ್ಲಿ ಕಸ ಕಲಿಸ್ಕೊಟ್ಟಿರೋದು ಇದೇನೇನೆ, ನಿನಗೆ ಅಂದು ಏನು ಪ್ರಯೋಜನ, ಅವನಿಗೆ ಬೈಬೇಕು ಅಂತಾರೆ ಅಜ್ಜಿ. ಹೆಣ್ಮಕ್ಳಿಗೆ ಜನ್ಮ ಕೊಟ್ಟರೆ ಸಾಕಾಗಲ್ಲ, ಹೋದ ಮನೇಲಿ ಹೇಗಿರಬೇಕು ಅನ್ನೋದನ್ನು ಕಲಿಸ್ಕೊಡ್ಬೇಕು ಅಂತಾರೆ ಗಣಪ. ಹೇಳ್ಕೊಳ್ಳೋಕೆ ಮಾತ್ರ ನಿಮ್ಮ ತಾತ ದೊಡ್ಡ ಮನುಷ್ಯ, ಕಲಿಸಿರೋದು ಸಣ್ಣ ಬುದ್ಧಿ ಅಂತಾಳೆ ಪಲ್ಲವಿ. ಏನು ಅಂತ ಬೆಳೆಸಿ ನನ್ನ ಮೊಮ್ಮಗಳನ್ನ ತಲೆ ಕಟ್ಬಿಟ್ರು ಆ ದರಿದ್ರದವನು ಅಂತಾರೆ ಅಜ್ಜಿ. ನಿಲ್ಲಿಸಿ ಸಾಕು ಅಂತ ಪೊರಕೆನ ಬಿಸಾಕಿ, ಮರ್ಯಾದೆ ಕೊಡ್ತೀನಿ ಅಂತ ಬಾಯಿಗೆ ಬಂದ ಹಾಗೆಲ್ಲ ಮಾತಾಡಬೇಡಿ. ಸಮಸ್ಯೆ ಇರೋದು ನನ್ನಲ್ಲಿ, ನನ್ನ ಬೈರಿ, ಅದು ಬಿಟ್ಟು ನನ್ನ ತವರನ್ನಾಗಿ ತಾತನ ಬಗ್ಗೆ ಆಗಲಿ ಮಾತಾಡೋಕೆ ಯಾರು ನಿಮಗೆ ಅಧಿಕಾರ ಕೊಟ್ಟಿದ್ದು ಅಂತಾಳೆ ಝಾನ್ಸಿ. ನೀನು ಸರಿಯಾಗಿ ಬುದ್ಧಿ ಕಲ್ತಿಲ್ಲ ಅಂದರೆ ನಿನ್ನ ಮನೆಯವರಂತಾನೆ ಅನ್ಬೇಕು ಅಂತಾರೆ ಅಜ್ಜಿ. ಒಂದು ಕಸ ಗುಡಿಸೋದು ನೀರು ತರೋದು ಕಲಿಸಿಲ್ಲ ಅಂದರೆ ಅವ್ರು ಎಂಥ ದೊಡ್ಡ ಮನುಷ್ಯರು ಅಂತಾರೆ ಗಣಪ. ಗುಡಿಸೋದನ್ನು ಕಲಿಸ್ಲಿಲ್ಲ ನಿನಗೆ ಇನ್ನೇನು ಕಲಿಸಿದ್ದಾರೆ ಅಂತಾರೆ ಮಂಜುಳಾ. ಕಲಿಸಿಲ್ಲ ಅಂತಲ್ಲ, ಕೆಲಸ ಮಾಡೋಕ್ಕೆ ಅವಶ್ಯಕತೆ ಬಂದಿಲ್ಲ, ಅದಕ್ಕೆ ನಮ್ಮ ಮನೆಯವರು ಬಿಟ್ಟಿಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನು ಅದರ ಬಗ್ಗೆ ಗಮನ ಕೊಟ್ಟಿಲ್ಲ. ಕಲಿಯೋದು ಏನು ದೊಡ್ಡ ವಿಷಯ ಅಲ್ಲ, ಅವಶ್ಯಕತೆ ಇಲ್ಲದೆ ಇರೋದನ್ನು ಕಲಿತು ಏನು ಮಾಡಬೇಕು ಅನ್ನೋದು ನನ್ನ ಮೆಂಟಾಲಿಟಿ. ನನ್ನ ಮೊಮ್ಮಗಳು ಕಷ್ಟಪಡಬಾರ್ದು ಅನ್ನೋದು ನಮ್ಮ ತಾತನ ಮನಸ್ಥಿತಿ. ಅದ್ರ ಮೇಲೆ ನಾನು ಯಾಕೆ ಕಲಿಬೇಕು ಮಾಡಬೇಕು? ನೀವೇ ಮನೆ ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕೆ ಕಲ್ತಿದ್ದೀರಾ, ಅದಕ್ಕೆ ನಿಮ್ಮ ಮಕ್ಕಳಿಗೂ ಕಲಿಸಿದ್ದೀರಾ. ಆದರೆ ನಮ್ಮ ಮನೇಲಿ ಹಾಗಲ್ಲ, ಕೈಗೊಬ್ಬರು ಕಾಲಿಗೊಬ್ಬರು ಆಳಿದ್ದಾರೆ. ನಮ್ಮಿಂದ 10 ಕುಟುಂಬಗಳು ನಡೀತಿದೆ. ನಿಮ್ಮ ಮನೆಗೆ ಬೇಕಾಗಿರೋದು ನಾನು ಕೆಲಸ ಮಾಡಬೇಕು ಅಷ್ಟೇ ತಾನೇ. ಕಷ್ಟನೋ ಇಷ್ಟನೋ ಕಲಿತೀನೋ ಬಿಡ್ತೀನೋ ಕೆಲಸ ಮಾಡ್ತೀನಿ. ಸರಿಯಾಗಿ ಮಾಡಿಲ್ವಾ ಬೈರಿ, ಅದನ್ನು ಬಿಟ್ಟು ನನ್ನ ಕುಟುಂಬದವ್ರ ಬಗ್ಗೆ ಆಗಲಿ ನನ್ನ ಬಗ್ಗೆ ಆಗಲಿ ಮಾತಾಡಬೇಡಿ. ನಮ್ಮ ತಾತ ಮಹಾನುಭಾವ, ಒಬ್ಬರಿಗೆ ಕಷ್ಟ ಕೊಟ್ಟಿಲ್ಲ, ಕೊಡೋದು ಇಲ್ಲ. ಅಂಥದ್ರಲ್ಲಿ ಸ್ವಂತ ಮೊಮ್ಮಗಳು ಇಷ್ಟು ಕಷ್ಟಪಡ್ತಿದ್ದಾಳೆ ಅಂದರೆ ನೋಡಿಕೊಂಡು ಸುಮ್ಮನೆ ಇರ್ತಾರೆ ಅಂತ ಅಂದ್ಕೊಂಡಿದ್ದೀರಾ? ಮನೆ ಕೆಲಸದವ್ರನ್ನು ಕೂಡ ಸ್ವಂತದವ್ರ ಥರ ನೋಡ್ಕೋತಾರೆ. ಅಂಥದ್ರಲ್ಲಿ ಸ್ವಂತ ಮೊಮ್ಮಗಳು ಬೆಳಿಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ಇಷ್ಟು ಕೆಲಸ ಮಾಡ್ತಾಳೆ ಅಂತ ಅವ್ರ ಕನಸಲ್ಲಿ ಕೂಡ ಅಂದ್ಕೊಂಡಿರಲಿಲ್ಲ. ನಮ್ಮ ತಾತ ಎಂಥವ್ರು, ಹೇಗೆ ಏನು ಅಂತ ಇಲ್ಲಿ ನಿಂತಿದ್ದಾರಲ್ಲ ಈ ರಾಘುನೇ ಕೇಳಿ. ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್. ಇನ್ಮೇಲೆ ನನ್ನ ತವ್ರ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನಿರಲ್ಲ, ಬಿ ಕೇರ್ಫುಲ್ ಅಂತ ಡೋರ್ನ ಕ್ಲೋಸ್ ಮಾಡ್ಕೋತಾಳೆ ಝಾನ್ಸಿ. ಅಜ್ಜಿ ಮನೆಯವರೆಲ್ಲ ಶಾಕ್ನಿಂದ ನೋಡ್ತಿರ್ತಾರೆ. ನಂತರ ಪಲ್ಲವಿ ಝಾನ್ಸಿ ಹತ್ರ ಬಂದು, ನಮ್ಮ ಅಜ್ಜಿನೇ ನೀನು ಅಂತೀಯಾ ಅಂದರೆ ನಿನ್ಗೆಷ್ಟು ಕೊಬ್ಬಿರಬೇಕು ಅಂತಾಳೆ. ನಾನು ಆ್ಯಟಿಟ್ಯೂಡ್ ಕೋಪನ ಬಿಟ್ಟಿರ್ಬೋದು, ಆದರೆ ಮರ್ತಿಲ್ಲ, ಮೈಂಡ್ it ಅಂತಾಳೆ ಝಾನ್ಸಿ. ಇದು ನಮ್ಮನೆ ಅಂತಾಳೆ ಪಲ್ಲವಿ. ಅಲ್ಲ, ನಿನ್ನ ತವ್ರ ಮನೆ, ಆದರೆ ಇದು ನನ್ನ ಗಂಡನ ಮನೆ. ಮನೆ ಸಾಯೋವರೆಗೂ ನಾನು ಇಲ್ಲೇ ಇರ್ತೀನಿ, ನಿನಗಿಂತ ಹೆಚ್ಚಿನ ಅಧಿಕಾರ ನನಗಿದೆ ಅಂತಾಳೆ ಝಾನ್ಸಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.